ಹಾಯ್, ಹಲೋ ಚಳ್ಳಕೆರೆ, ನಮಸ್ಕಾರ. ಆ್ಯಕ್ಚುಲಿ ನಾನಿವಾಗ ಇಲ್ಲೇ BMGHS ground ಸುತ್ತಮುತ್ತ ಒಂದು ವ್ಲಾಗ್ ಮಾಡೋಣ ಅಂತ ಬರ್ತಿದ್ದೆ. ಆ್ಯಕ್ಚುಲಿ ತುಂಬ ಅದ್ಭುತವಾದಂಥ ವೆದರ್ ಇದೆ. ಇದು ನೋಡ್ರಿ, BMGHS ಶಾಲೆ ಇದು. ಸೊ ತಕ್ಷಣ ನನಗೆ ಒಬ್ರು ಕಂಡ್ರು ಇಲ್ಲಿ, ಬನ್ನಿ ಮಾತಾಡ್ಸೋಣ. ಸೊ ನಿನ್ನೆ ಒಂದು ವಾಟ್ಸಪ್ ಸ್ಟೇಟಸ್ ನೋಡಿದ್ದೆ ರೀ. ವಾಟ್ಸಪ್ ಸ್ಟೇಟಸಲ್ಲಿ ಚಳ್ಳಕೆರೆಯಲ್ಲಿ ಒಂದು ಹೊಸ ಟೂರ್ನಿಮೆಂಟ್ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದಾರೆ ಅನ್ನೋದು ನೋಡಿ ಖುಷಿ ಆಯ್ತು. ಸೊ ಅವರು ಇಲ್ಲೇ ಇದ್ದಾರೆ, ಮಾತಾಡ್ಸೋಣ ಬನ್ನಿ. ಅಣ್ಣ ನಮಸ್ಕಾರ. Hi hi hi. ಏ ಹ್ಞೂ ಅಣ್ಣ, ಏ ಹ್ಞೂ ಅಣ್ಣ. ಅಣ್ಣ ಒಂದ್ ಸೆಕೆಂಡ್ ತಡ್ರಿ, ನಿಮ್ಮ ಹತ್ರ ಒಂದಷ್ಟು ಮಾತಾಡೋದಿದೆ. ನಾನು ನಿನ್ನೆ ನಿಮ್ಮ ವಾಟ್ಸಪ್ ಅಲ್ಲಿ ಒಂದು ಸ್ಟೇಟಸ್ ನೋಡಿದೆ. ತೋಡ್ರಿ ಮೈಕ್ ನೋಡಿ.
ಸಡನ್ ಆಗಿ ಮೈಕ್ ಕೊಟ್ರೆ ಏನ್ ಮಾತಾಡ್ಬೇಕು?
ಏನಿಲ್ಲ ಅಣ್ಣ, ಆಕ್ಚುಲಿ ನಿನ್ನೆ ನಿಮ್ಮ ವಾಟ್ಸಪ್ ಸ್ಟೇಟಸ್ ನೋಡಿದೆ.
ಹಾ,
ಒಂದು ಕ್ಯೂರಿಯಾಸಿಟಿ ನನಗೆ ಬಹಳ ಅನ್ನಿಸ್ತು. ಕ್ರಿಕೆಟ್ ಟೂರ್ನಿಮೆಂಟ್ ಮತ್ತೆ 4ನೇ ಸೀಸನ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಅಂತ ನೋಡಿ ತುಂಬಾ ಖುಷಿ ಆಯ್ತು.
ಹೌದೌದು.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಣ್ಣ? ಇವತ್ತು ಅದೇ ಒಂದು ಬ್ಲಾಸ್ಟ್ ಮೂಮೆಂಟ್ ಅಂತ ಅನ್ಕೋತೀನಿ. ಲಾಸ್ಟ್ ಟೈಮ್ ತುಂಬಾ ಸಕ್ಸಸ್ ಮಾಡ್ಕೊಟ್ಟಿದ್ರಿ ಚಳ್ಳಕೆರೆಗೆ.
ಅದೇ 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 ಇಲ್ಲ, ಏನೋ ಸೀಸನ್ 3 ಲಾಸ್ಟ್ ಟೈಮ್ ಮಾಡಿದ್ವಿ.
ಹ್ಮ್ ಹ್ಮ್
ಎಲ್ಲ ಬಹಳ ಜನ ಪ್ಲೇಯರ್ಸ್ ಎಲ್ಲಾರು ಸೀಸನ್ 4 ಯಾವಾಗ ಮಾಡ್ತೀರಾ, ಯಾವಾಗ ಮಾಡ್ತೀರಾ ಅಂತ ಕೇಳ್ತಿದ್ರ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮಾಡೋಣ ಅಂತ ಎಲ್ಲ ನಮ್ಮ ಏನು ಭಗತ್ ಸ್ಪೋರ್ಟ್ಸ್ ಕ್ಲಬ್ ಐತೋ, ನಮ್ಮ ಭಗತ್ ಕುಟುಂಬದವರೆಲ್ಲ ಸೇರಿ ಮಾತಾಡ್ಕೊಂಡು ಮುಂದಿನ ತಿಂಗಳು 17ಕ್ಕೆ ಟೂರ್ನಿ ಮಾಡೋಣ ಅಂತ ಮಾತಾಡಿದ್ವಿ.
ಹ್ಮ್ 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 ಮುಂದಿನ ತಿಂಗಳ?
ನೆಕ್ಸ್ಟ್ ಮಂತ್ 17ಕ್ಕೆ ಟೂರ್ನಮೆಂಟ್ ಮ್ಯಾಚಸ್ ಮಾಡೋಣ ಅಂತ ಮಾತಾಡಿದ್ವಲ್ಲ, ಹಂಗಾಗಿ ಸ್ವಲ್ಪ ಬಿಡ್ಡಿಂಗ್ ಐತೆ ಇದೇ ತಿಂಗಳು 28ಕ್ಕೆ.
ಓಕೆ. ಹಾ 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 ಹಾ.
ಅದು ಸ್ವಲ್ಪ ಬಿಡ್ಡಿಂಗ್ ಈ ತಿಂಗಳ ಪ್ಲೇಯರ್ ಬಿಡ್ಡಿಂಗ್
ಈ ತಿಂಗಳೇನಾ? ವಾವ್, ಅಂದ್ರೆ ಎಲ್ಲ ಮಾತಾಡ್ಕೊಂಡ್ಬಿಟ್ಟಿದ್ರೆ, ಎಲ್ಲ ಡಿಸ್ಕಷನ್ ಆಗಿದೆ.
ಎಲ್ಲ ಮಾತಾಡಿದೀವಿ.
ಓಕೆ.
ಸ್ವಲ್ಪ ಅದೇ ಎಲ್ಲ ಪ್ರಿಪ್ರೇಷನ್ ನಡೀತೈತೆ, ಅದಕ್ಕಂತಾನೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ವಿ.
ಹ್ಮ್ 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 ನಾನು ಇವಾಗ ನೋಡ್ತಾ ಇದ್ದೆ ಅಣ್ಣ, ಅಲ್ಲಿ ಬ್ಯಾನರ್ ಹೋಗ್ಲೇ ಹಾಕ್ಬಿಟ್ಟಿದೀರಾ, ಪ್ರಮೋಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ ಅನ್ಕೋತೀನಿ.
ಇಲ್ಲ, ಎಲ್ಲ ಸ್ಟಾರ್ಟ್ ಆಗೈತೆ.
ಹೋದ್ ಸರಿಗೂ ಈ ಸರಿಗೂ ಏನ್ ವಿಶೇಷ ಅಣ್ಣ ಈ ಸರಿ ಕ್ರಿಕೆಟ್ ಟೂರ್ನಮೆಂಟ್ಗೂ?
ವಿಶೇಷ ಅಂದ್ರೆ ಬಹಳ ಇದಾವೆ.
ಹ್ಮ್ ಹ್ಮ್
ಈಗ ಮಾಮೂಲು IPL ಎಲ್ಲರಿಗೂ ಗೊತ್ತಿರ್ತತ, ಅದೇ ತರನೇ CPL ಆಗೋದು.
ಹ್ಮ್ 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 ಹ್ಮ್
ಏನು ಬಿಡ್ಡಿಂಗು, ಪ್ಲೇಯರ್ ಆಕ್ಷನ್ ಎಲ್ಲ ಇರುತ್ತೋ ಅದೆಲ್ಲ ಮಾಮೂಲಾಗಿ ಇದ್ದೇ ಇರ್ತತೆ.
ಹ್ಮ್ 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 ಹ್ಮ್
ಲೀಗ್ ಮ್ಯಾಚಸ್ ಇರುತ್ತೆ. ಬಟ್ ಈ ಸತಿ ನಾವ್ ಇನ್ನ ಗ್ರ್ಯಾಂಡ್ ಆಗಿ ಏನ್ ಮಾಡ್ಬೇಕಂತಿದೀವಿ ಅಂದ್ರೆ, ಇನಾಗ್ರೇಷನ್ ಎಲ್ಲ ಲೈವ್ ಮಾಡ್ಬೇಕಂತಿದೀವಿ.
ಹ್ಮ್
ಆಮೇಲೆ ಟ್ರೋಫಿ ತರಕ್ಕೆ ಮುಂಬೈಗೆ ಹೋಗ್ಬೇಕಂತಿದೀವಿ.
ಮುಂಬೈಗಾ?
ಮುಂಬೈಗೆ ಹೋಗ್ಬೇಕಂತಿದೀವಿ.
ಎಲ್ಲಿ ಚಳ್ಳಕೆರೆ, ಎಲ್ಲಿಯ ಮುಂಬೈ, ವಾವ್. ಹಾ.
ಅದಕ್ಕೆ ಎಲ್ಲ ತಂದು ಸ್ವಲ್ಪ ಇನ್ನ ಗ್ರ್ಯಾಂಡ್ ಆಗಿ ಮಾಡ್ಬೇಕಂತ ಇದೀವಿ.
ಹ್ಮ್
ನೋಡೋಣ, ಎಲ್ಲ ನಮ್ಮ ಚಳ್ಳಕೆರೆ ಕ್ರೀಡಾಭಿಮಾನಿಗಳು ಆಮೇಲೆ ಕ್ರೀಡಾಪಟುಗಳು ಸಪೋರ್ಟ್ ಇರೋವರೆಗೂ ಸೀಸನ್ ಇದು CPL ನಡೀತಾನೆ ಇರ್ತತೆ.
ಹ್ಮ್ ಹ್ಮ್ ಹ್ಮ್
ಈ ಸತಿ ಹೆಂಗ್ ಸಪೋರ್ಟ್ ಮಾಡ್ತಾರೆ ಏನು ಅಂತ ನೋಡೋಣ. ಎಲ್ಲರೂ ಸಪೋರ್ಟ್ ಅವಲೇ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೋಡೋಣ ಇನ್ನ ಏನಾಗುತ್ತೋ.
ಅಣ್ಣ ನಮಸ್ತೆ.
ನಮಸ್ತೆ.
ತುಂಬಾ ದಿನ ಆಯ್ತು ನಿಮ್ಮನ್ನ ನೋಡಿ.
ಬಹಳ ದಿನಕ್ಕೆ ಸಿಕ್ಕಿದ್ರು ನೀವು.
ಅಣ್ಣ ಏನ್ ಅಣ್ಣ, ಏನ್ ವಿಶೇಷ ಇದೆ ಅಣ್ಣ ಈ ಸರಿ?
ಈ ಸಲ ವಿಶೇಷ ಏನಂದ್ರೆ, ಲಾಸ್ಟ್ ಟೈಮ್ ಎಲ್ಲ ಮಾಮೂಲಿ ಚೇರ್ಸ್ ಹಾಕಿ ಎಲ್ಲ ಕುತ್ಕೊಳಕ್ಕೆ ವ್ಯವಸ್ಥೆ ಮಾಡ್ತಿದ್ವಿ.
ಥೀಮ್ ಏನಿದೆ ನಿಮ್ದು? ಹ್ಮ್ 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 ಹ್ಮ್
ಈ ಸರಿ ಎಲ್ಲ ಕುತ್ಕೊಳಕ್ ಸ್ಟ್ಯಾಂಡ್ಸ್ ಹಾಕ್ತಾ ಇದೀವಿ.
ಹ್ಮ್ ಹ್ಮ್
ಪೆವಿಲಿಯನ್ ಟೈಪ್ ಎಲ್ಲ ಕುತ್ಕೊಂಡು ನೋಡೋ ತರ ಸ್ಟೆಪ್ಸ್ ಹಾಕ್ತಾ ಇದೀವಿ.
ಹ್ಮ್ ಹ್ಮ್
ಸುಮ್ಮ ಊಟದ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ಆಮೇಲೆ ಈ ಸರಿ ಮ್ಯಾಚ್ ಸೀರೀಸ್ ಆಗಿ ಸೈಕಲ್ ಹಾಕ್ತಾ ಇದೀವಿ.
ಹ್ಮ್ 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 ಹ್ಮ್.
ಬಹಳ ವಿಶೇಷತೆ ಇದೆ. Air cooler, Match best batsman ಮತ್ತೆ air cooler,
wow. ಹ್ಮ್ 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 ಹ್ಮ್
best bowler home theatre, ಈ ತರ ಎಲ್ಲ ಹೊಸದಾಗೆ ಮಾಡ್ತಾ ಇದೀವಿ.
ಹ್ಮ್. ಅಂದ್ರೆ ಹೊಸ ಹೊಸ ಇಂಟಿಗ್ರೇಷನ್ ಎಲ್ಲ ಮಾಡ್ಕೋತಾ ಇದ್ರ ಹಳೇದಕ್ಕೂ ಇದಕ್ಕೂ ಎಲ್ಲ.
ಹೌದು ಹೌದೌದು.
ವಾವ್, ಸೂಪರ್ ಆಯ್ತು. ಸೊ ತುಂಬಾ ಖುಷಿ ಆಯ್ತು ಅಣ್ಣ. ಎಷ್ಟು ಜನ ಇದ್ರಣ್ಣ ಈ ಸರಿ ಆರ್ಗನೈಸೇಷನ್ ಟೀಮ್ ಅಲ್ಲಿ?
ಲಾಸ್ಟ್ ಟೈಮ್ 30-35 ಜನ ಇದ್ವಿ. ನಮ್ದು ಯಾವತ್ತಿದ್ರು ರೈಸ್ ಆಗುತ್ತೆ ಹೊರತು ಕಮ್ಮಿ ಮಾತ್ರ ಆಗಲ್ಲ.
ಹಾ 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 ಹಾ
ಈಗ ನಾವು ಇಂಥ ದೊಡ್ಡ ಟೂರ್ನಮೆಂಟ್ ಮಾಡ್ತೀವಿ ಅಂದ್ರೆ ನಮ್ಮ ಹುಡುಗರು ಸಪೋರ್ಟ್ ಇಲ್ದಂಗ್ ಮಾಡಲ್ಲ.
ಹಾ, ಹೌದು ಹೌದು.
ನಮಗ್ ಸಪೋರ್ಟ್ ಮಾಡೋ ಹುಡುಗರೆಲ್ಲ ಇದಾರೆ, ಅವರು ಮಾತಾಡ್ತಾರೆ ನೋಡ್ರಿ.
ಹ್ಮ್ ಹ್ಮ್. ಏ ಖಂಡಿತ ಅಣ್ಣ. ಅಣ್ಣ ನಮಸ್ತೆ. ನಮಸ್ತೆ ಅಣ್ಣ.
ನಮಸ್ತೆ ಸರ್.
ಆಕ್ಚುಲಿ ನಾನು ಅದೇ ಗಣೇಶನ್ ಪೆಂಡಲ್ ಸುತ್ತಮುತ್ತ ಏನಿದೆ ಅಂತ ನೋಡಕ್ ಬಂದೆ. So, ಒಂದು ಲಾಸ್ಟ್ ಮೂಮೆಂಟ್ ಆಯ್ತು ಅನ್ಸುತ್ತೆ. ಸೊ ಹೇಗಿದೆ ಅಣ್ಣ ಪ್ರಿಪ್ರೇಷನ್ಸ್ ಎಲ್ಲ?
ನಮ್ಮ ಪ್ರಿಪ್ರೇಷನ್ ಎಲ್ಲ ಚೆನ್ನಾಗೈತೆ. ನಮ್ಮ ಅಣ್ಣ ಸಡನ್ ಆಗಿ ಪ್ಲಾನ್ ಮಾಡಿದ್ರು ಟೂರ್ನಿಮೆಂಟ್ ಮಾಡೋಣ ಅಂತೇಳಿ.
ಹ್ಮ್ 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 ಹ್ಮ್
ಆದ್ರೂ ನಾವು ನಮ್ಮ ಕೈಲಿ ಏನ್ ಸಹಾಯ ಮಾಡೋಕ್ಕಾಗುತ್ತೋ ಅದಕ್ಕಿಂತ ಜಾಸ್ತಿ ನಾವು ಮಾಡ್ತೀವಿ.
ಹ್ಮ್ ಹ್ಮ್.
ನಮ್ಮ ಅಣ್ಣ ಏನ್ ಹೇಳ್ತಾರೋ ಆ ತರ ನಾವು ಕೇಳ್ಕೊಂಡು ನಾವು ಮಾಡ್ತಿರೋದು ಅಷ್ಟೇ.
ಸೂಪರ್ ಅಣ್ಣ. ಅದೇ ಕೋಆರ್ಡಿನೇಷನ್ ಹಿಂಗಿರ್ಬೇಕು ಅಣ್ಣ, ಸ್ಪೋರ್ಟಿವ್ನೆಸ್, ಕೋಆರ್ಡಿನೇಷನ್. ಒಂದೊಳ್ಳೆ ಅದ್ಭುತವಾದ ಟೂರ್ನಿಮೆಂಟ್ ಆಗ್ಲಿ ಈ ಸರಿ. ತುಂಬಾ ಖುಷಿ ಆಗ್ತಿದೆ. ಸೊ ನಮ್ಮ ಚಳ್ಳಕೆರೆ ಮತ್ತೊಂದು ಲೆವೆಲ್ಗೆ ಆಗ್ಬೇಕು ಅಂತ ಹೇಳಿದ್ರೆ ಸೊ ಅದು ಕ್ರಿಕೆಟ್ ಇಂದಾನೇ ಆಗ್ಬೇಕು ಅನ್ನೋದು ನಿಮ್ಮೆಲ್ಲರ ಒಂದು ಬಹು ವರ್ಷಗಳ ಕನಸು ಅಂತ ಅನ್ಕೋತೀನಿ. ಸೊ ಇದು 4ನೇ ಆವೃತ್ತಿ ಭಗತ್ ಕ್ರಾಂತಿ ಸೇನೆ ಒಂದು ತುಂಬಾ ಅದ್ಭುತವಾದಂತ ಯೋಜನೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಸೊ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಆಲ್ the best. ಇದೇ ಫಸ್ಟ್ನೇ ವ್ಲಾಗ್ ಅಂತ ಅನ್ಕೋತೀನಿ ನಾನು.
Thank you, thank you ಅಣ್ಣ.
ಒಂದು
ಆಮೇಲೆ ಇನ್ನೊಂದು ವಿಶೇಷತೆ ಏನಂದ್ರೆ, ನಾವು ಪ್ರತಿ ವರ್ಷನೂ ಏನೋ ಭಗತ್ ಸಿಂಗ್ ಬರ್ತಡೇ ಹಿಂದೆ ಮುಂದೆನೆ ಟೂರ್ನಮೆಂಟ್ ಸ್ಟಾರ್ಟ್ ಮಾಡ್ತಿದ್ವಿ.
ಹಾ. ಹ್ಮ್ ಹ್ಮ್ ಹ್ಮ್
ಈ ಸತಿ ಏನೋ ಕಾರಣಾಂತರದಿಂದ ಸ್ವಲ್ಪ ನೆಕ್ಸ್ಟ್ ಮಂತ್ ಹೋಗೈತೆ. ಬಟ್ ನಾವು ಅದನ್ನ ಹಂಗೆ ಮುಂದುವರ್ಸ್ಬೇಕು ಅಂತ ಭಗತ್ ಸಿಂಗ್ ಬರ್ತಡೇ ದಿನನೇ ಬಿಡ್ಡಿಂಗ್ ಮಾಡ್ಬೇಕಂತಿದೀವಿ.
ಹ್ಮ್.
ಅದು ನಮ್ಮ ಚಳ್ಳಕೆರೆ ಸಿಟಿ ಚಾನಲ್ ಅಲ್ಲಿ ಲೈವ್ ಬರುತ್ತೆ. ಆಮೇಲೆ M9 sports ಅಲ್ಲಿ ಲೈವ್ ಬರುತ್ತೆ Player action.
ಹೌದು. ಹ್ಮ್.
ದಯವಿಟ್ಟು ನೋಡ್ರಿ. ಅದ್ರಲ್ಲೇ ನಾವು ಕೇಕ್ ಕಟಿಂಗ್ ಮಾಡಿಸಿ ನಮ್ಮ ಭಗತ್ ಸಿಂಗ್ ಅವರಿಗೆ ಏನೋ ಒಂದು ಸಣ್ಣ ನಮ್ ಕಡೆಯಿಂದ ಗೌರವ ಕೊಟ್ಟು ಈ ಬಿಡ್ಡಿಂಗ್ ನ ಸ್ಟಾರ್ಟ್ ಮಾಡ್ಬೇಕಂತಿದೀವಿ. ಆಮೇಲೆ ನಮ್ಮ ತಂಡದ ಭಗತ್ ತಂಡದ ಆ ಹುಡುಗರು ಇದಾರೆ, ಅವ್ರನ್ನೆಲ್ಲ ಒಂದ್ಸತಿ ನೋಡ್
ಹೌದಾ? ಏ ಸೂಪರ್.
ಕೊಕೋಣ ನಮ್ಮಣ್ಣ, ನಮ್ಮಣ್ಣ
ತೋರ್ಸ್ಬಿಡ್ರಿ ಒಂದ್ಸತಿ.
ಏ ಬನ್ನಿ ಬ್ರೋ, ಬನ್ನಿ ಬನ್ನಿ ಬ್ರೋ.
ಕೊಕೋಣ ಬಾಣ.
ನಮ್ ಫ್ರೆಂಡ್ ಗೊಗ್ಗ ಅಂತ, ನಮ್ ಭಗತ್ತಿನ ಬೆನ್ನೆಲುಬು ಇದ್ದಂಗೆ ಇವ್ರು.
ಹಾ ಹಾ
ಎಲ್ಲ ಬಂದ್ರೆ ನಮ್ಮಣ್ಣ ಮಾತಾಡಕ್ ಬಹಳ ಮುಜುಗರ ಪಡ್ತಾನೆ, ಇಲ್ಲಲ್ಲ ಎಲ್ಲಾದ್ರೂ ಅಷ್ಟೇ, ಸ್ವಲ್ಪ ನಾಚಿಕೆ ಸ್ವಭಾವ ಜಾಸ್ತಿ ನಮ್ಮ ಅಣ್ಣಂಗೆ.
ಬನ್ನಿ ಬ್ರೋ. ಹಾ.
ಮಾತಾಡಕ್ಕಿನ್ನ ಇಲ್ಲಿ ಮನುಷ್ಯ ಜೊತೆ ಮಾತಾಡಕ್ಕಿನ್ನ ಫೋನಾಗ ಮಾತಾಡೋದೇ ಜಾಸ್ತಿ. ಉಳ್ದಿದ್ ನಮ್ಮ ಉಮೇಶ ಮಾತಾಡ.
ಏನು ಇಲ್ಲಿ ನಾವು 4 ಜನ ಇದೀವೋ, ಕಣ್ಣಿಗೆ ಕಾಣಿಸ್ತಿರೋದು ಇಷ್ಟೇ.
ಹ್ಮ್ ಹ್ಮ್
ಬಟ್ ಕಾಣಿಸ್ದೇ ಇರೋ ಭಗತ್ ಸ್ಪೋರ್ಟ್ಸ್ ಕ್ಲಬ್ ಆಗ್ಲಿ, ಆರ್ಗನೈಸರ್ ಆಗ್ಲಿ ಬಹಳ ಜನ ಇದಾರೆ.
ಹ್ಮ್ ಹ್ಮ್
ಏನು ನೀವು ಸಡನ್ ಆಗಿ ಬಂದು ನಮ್ನಷ್ಟೇ ಭೇಟಿ ಆಗಿದ್ದೀರಾ, ಹಂಗಾಗಿ ಇಲ್ಲಿ ನಾವ್ ಅಷ್ಟೇ ಮಾತಾಡಕ್ ಆಗ್ತಿರೋದು.
ಇಲ್ಲ, ನನಗೆ ಬಹಳ ಆಕ್ಚುಲಿ ನಾನ್ ಬಹಳ ಎಕ್ಸೈಟ್ ಆಗಿದ್ದೀನಿ. ನಿನ್ನೆ ಸಂಜೆನೆ ಕಾಲ್ ಮಾಡೋಣ ಅಂತ ಅನ್ಕೊಂಡೆ ಆಕ್ಚುಲಿ ನಿಮ್ಗೆ.
ಇಲ್ಲ, ನಮಗೆ ಏನು ಈ ಸತಿ ಏನೋ ನಾವು M9 sports bidding live ಮಾಡ್ತಿದೀವಿ.
ಹಾ. ಹ್ಮ್ ಹ್ಮ್
ಬಟ್ ಲಾಸ್ಟ್ ಟೈಮ್ ನಾವು ಮಾಡಿದ್ದು inspired minute ರುದ್ರೇಶಿ ಅವರು ಇದ್ರಲ್ಲೇ ಮಾಡಿದ್ ನಾವು ಲೈವ್.
ಹ್ಮ್ ಹ್ಮ್ ಹೌದು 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 ಹೌದು. ಹ್ಮ್.
ಏನು M9 sports ಅಂದ್ರೆ ಅದು ಸಪರೇಟ್ ಆಗಿ ಕ್ರಿಕೆಟ್ ಬೇಸ್ಡ್ ಅಲ್ಲ, ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ನಾವು ಹಂಗಾಗಿ ಅವ್ರನ್ನ ಕರ್ಸಿರೋದು.
ಹೌದು ಹೌದು ಹೌದು. ಶ್ಯೂರ್.
ಆದ್ರೂ ಸಮೇತ ನೀವು ಅದನ್ನ ಒಂದು ಏನೋ ಸಪೋರ್ಟಿವ್ ಆಗಿ ತಗೊಂಡು ಆಯ್ತಣ್ಣ ನಾನು ಬರ್ತೀನಿ ಬಿಡ್ಡಿಂಗ್ ದಿನ, ನಾನು ಲೈವ್ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂತ ನೀವ್ ಹೇಳಿದ್ರಿ, ಅದಕ್ಕೆ ಬಹಳ ಖುಷಿ ಆಯ್ತು ನನಗೆ.
ಖಂಡಿತ ಖಂಡಿತ ಅಣ್ಣ. ಒಂದೇನಂದ್ರೆ ಅಣ್ಣ, ಇನ್ನು ನಾರ್ಮಲ್ ಆಗಿ ಕ್ರಿಕೆಟ್ ಅಂತ ಹೇಳಿದ್ರೆ ಅದಕ್ಕೆ ಆಗಿ ನೇಮ್ಸ್ ಇರುವಂತ ಸ್ಟ್ರೀಮಿಂಗ್ಸ್ ಇರ್ತಾವಲ್ಲ, ಸೊ ಅದ್ರಲ್ಲಿ ಹೋದಾಗ ಏನಾಗುತ್ತೆ, ಆ ಕ್ರೇಜ್ ಇರುವಂತ ಪೀಪಲ್ ಗಳಿಗೆ ರೀಚ್ ಆಗುತ್ತೆ ಅಣ್ಣ.
ಹಾ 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 ಹಂಗಾಗಿ ನಾವ್ ಈ ಸತಿ ಆ ಪ್ಲಾನ್ ಇಂದಾನೆ M9 sports ಗೆ ಲೈವ್ ಹೇಳಿರೋದು, ಬಿಡ್ಡಿಂಗ್ ಲೈವ್.
ಅದು ಮೈನ್ ಪಾಯಿಂಟ್. ಸೂಪರ್ ಅಣ್ಣ. ಆಮೇಲೆ ಒಳ್ಳೆ ಇಂಟಿಗ್ರೇಷನ್ ಆಗ್ತಾ ಇದೆ.
ಹಂಗ
ಸೊ ಒಂದ್ ಪ್ರತಿ ವರ್ಷಕ್ಕೂ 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 ಮತ್ತೊಂದ್ ಲೆವೆಲ್ ಅಲ್ಲಿ ಗ್ರೋತ್ ಆಗ್ಬೇಕು ಅಂತ ಥಿಂಕ್ ಮಾಡ್ತಿದ್ರಲ್ಲ, ಸೊ ಆ ಮೂಮೆಂಟ್, ಆ ಥಿಂಕಿಂಗ್ ಕೆಪಾಸಿಟಿ ಅದೆಲ್ಲದ್ರ ಜೊತೆಗೆ ಕ್ರಿಯೇಟಿವಿಟಿ ಇದೆ ಅಲ್ಲ, ಸೊ ಅದಕ್ಕೆ ಬಹಳ ಖುಷಿ ಪಡ್ಬೇಕು.
ಹಾ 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 ಅದೇ ಅದೇ. ಹಾ
ಸೊ ಮತ್ತೊಂದು ಹ್ಮ್ ಹ್ಮ್ ಹ್ಮ್
ಇಲ್ಲ, ಹೋದ್ ಸತಿ ನೀವೇ ಕೇಳಿದ್ರಿ ಏನು ನೆಕ್ಸ್ಟ್ ಏನ್ ಚೇಂಜಸ್ ಮಾಡ್ತೀರಾ, ನೆಕ್ಸ್ಟ್ ಏನ್ ಚೇಂಜಸ್ ಮಾಡ್ತೀರಾ ಅಂತ.
ಹ್ಮ್ ಹ್ಮ್
ಈಗ ಲಾಸ್ಟ್ ಟೈಮ್ ಏನ್ ಮಾಡಿದ್ವಿ, ಫ್ರಾಂಚೈಸಿ ಯೂಟ್ಯೂಬ್ ಮಾಡಿದ್ವಿ, ಫ್ರಾಂಚೈಸಿಸ್ ಇಂಟರ್ವ್ಯೂ ಮಾಡಿದ್ವಿ, ಅದೆಲ್ಲ ಮಾಡಿದ್ವಿ.
ಹ್ಮ್
ಈ ಸತಿ ಸ್ಟ್ಯಾಂಡ್ಸ್ ಹಾಕಿಸ್ತಿದೀವಿ, ನೋಡೋಣ ಮುಂದೆ ನಮ್ ಕೈಲಿ ಏನೇನಾಗುತ್ತೋ ಅದು ಮಾಡ್ತಾನೆ ಇರ್ತೀವಿ.
ಹ್ಮ್ ಹ್ಮ್ ಸೂಪರ್.
ನಮ್ಮ ಭಗತ್ ಹುಡುಗರು ನಮ್ಗೆ ಸಪೋರ್ಟ್ ಇರೋವರೆಗೂ CPL ಅಂತೂ ನಿಲ್ಲಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಿಜವಾಗ್ಲು ನಂದೊಂದು ಹಾರೈಕೆ ಏನಿದೆ ಅಂತ ಹೇಳಿದ್ರೆ, Challakere Premier League ಯಾವುದೇ ಕಮ್ಮಿ ಇಲ್ಲದೆ ಅದು ರಾಜ್ಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಪಡಿಲಿ ಅನ್ನೋದು ನನ್ನ ಅಭಿಲಾಷೆ. ಆಮೇಲೆ ಇನ್ನೊಂದೇನಂದ್ರೆ ಸ್ಥಳೀಯವಾಗಿ ಆಡುವಂತ ಎಲ್ಲಾ ಹುಡುಗರಿಗೂ ಒಂದು ಅವಕಾಶ ಸಿಗುತ್ತಲ್ಲ, ಸೊ ಅದಕ್ಕಿನ್ನ ಬೇರೆ ಇನ್ಯಾವುದೇ ಸಂತೋಷ ಪಡೋ ವಿಷಯ ಇಲ್ಲ. ಹಂಗಾಗಿ ನಿಮ್ಮೆಲ್ಲರ ಒಂದು ಒಂದು ಸತತ ಪ್ರಯತ್ನಕ್ಕೆ ಇದು ಒಂದಿನ ಎರಡು ದಿನಕ್ಕೆ ಆಗುವಂತದಲ್ಲ, ತಿಂಗಳುಗಟ್ಟಲೆ ಆಗುವಂತ ಪ್ರಯತ್ನ ಇದು. ಸೊ ಈ ಪ್ರಯತ್ನಕ್ಕೆ ನಮ್ ಕಡೆಯಿಂದ ಆಲ್ the best ಹೇಳ್ತೀವಿ ನಾವು. ಧನ್ಯವಾದ. Thank you, thank you so much ಎಲ್ಲರಿಗೂ.
Thank you, thank you Rudresh. ಆಮೇಲೆ ನಮ್ ಭಗತ್ ಹುಡುಗರು ಯಾರನ್ನ ಇಲ್ಲ ಈ ವಿಡಿಯೋದಲ್ಲಿ ಅಂದ್ರೆ ಬೇಸರ ಆಗ್ಬೇಡ್ರಿ, ಇದು ಸಡನ್ ಆಗಿ ಬಂದ್ ಹಿಂಗ್ ಆಗಿದ್ದು. ನೀವೆಲ್ಲ ಇದ್ರೇನೆ Challakere Premier League.
ಇಲ್ಲ, ಆಕ್ಚುಲಿ ನಾ ಇನ್ನೊಂದು ಮಾತು ಹೇಳ್ತೀನಿ.
ನಮ್ ಭಗತ್ ಹುಡುಗ ಇನ್ನೊಬ್ಬನ್ ಬಂದ ಬಾರ.
ಹಾ ಹಾ
ಗರೀಬ್ ಅಂತ ನಮ್ ಭಗತ್ ಹುಡುಗ.
ಸೂಪರ್. ಇನ್ನೊಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ ಅಣ್ಣ.
ಸರಿ.
ಸೊ ನೀವು ನಾಳೆ ಏನಾದ್ರು ಫ್ರೀ ಇದ್ರಿ ಅಂತ ಹೇಳಿದ್ರೆ ನಿಮ್ಮ ಎಲ್ಲಾ ತಂಡದವ್ರ ಜೊತೆ ಒಂದ್ಸರಿ ಮಾತಾಡಕ್ ಇಷ್ಟಪಡ್ತೀನಿ.
ಆಯ್ತು ಸರ್, ಈಗ ಆಯ್ತಾಯ್ತು, ನಾನು ಶೆಡ್ಯೂಲ್ ಮಾಡಿ ನಿಮ್ಗೆ ಹೇಳ್ತೀನಿ.
ನಾಳೆ ಒಂದು ಶೆಡ್ಯೂಲ್ ಮಾಡಿ ಟೈಮ್ ನ. ಸೊ ಮತ್ತೆ ನಾನು ಬರ್ತೀನಿ ಅಂತ.
ನಮ್ ಭಗತ್ ಹುಡುಗರು ಏನಾದ್ರೆ ಎಲ್ಲರೂ ಬರ್ತಾರೆ.
ಖಂಡಿತ ಖಂಡಿತ,
ದಯವಿಟ್ಟು ನೀವು ಮಿಸ್ ಮಾಡಿದಂಗ್ ಬಂದು ಒಂದು ಸಣ್ಣ ಇಂಟರ್ವ್ಯೂ, ಯಾಕಂದ್ರೆ ಹೋದ್ ಸತಿ ನಾವು ಇಂಟರ್ವ್ಯೂ ಮಾಡಿದ್ವಿ, ಬಟ್ ನಾನು ರವಿ ಅಣ್ಣ, ನಮ್ ಶ್ರೀಕಂಠ ಗೊಗ್ಗ ನಾವಷ್ಟೇ ಮಾಡಿದ್ವಿ.
ಶ್ಯೂರ್.
ಬಟ್ ಆರ್ಗನೈಸರ್ ಅಂದ್ರೆ ಎಷ್ಟ್ ಜನ ಇದೀವಿ ಅಂತ ನಾವು ತೋರಿಸ್ಬೇಕು ಜನಗಳಿಗೆ, ಎಷ್ಟ್ ಜನ ಕಷ್ಟ ಪಡ್ತಾರೆ ಅಂತ ತೋರಿಸ್ಬೇಕು.
ನಿಜ
ಹಂಗಾಗಿ ಮರೀತಿದ್ದಂಗೆ ಈ ಚಾನಲ್ ಆಗೆ ನೋಡ್ರಿ, ನಮ್ ಭಗತ್ ಹುಡುಗರು ಕಷ್ಟ ಏನಿರುತ್ತೆ ಅಂತ ನಾಳೆ ಹಂಚ್ಕಂತೀವಿ ನಾವು.
ಶ್ಯೂರ್ ಅಣ್ಣ, ಶ್ಯೂರ್, ಖಂಡಿತ. ಹಾಗಾದ್ರೆ ನೀವು ನಾಳೆ ಒಂದು ಶೆಡ್ಯೂಲ್ ಮಾಡ್ಬಿಡಿ. ನಮ್ಮ ಸುತ್ತಮುತ್ತ ಚಳ್ಳಕೆರೆಯ ಜನತೆಗೆ ಭಗತ್ ಸೇನೆಯ ಕುಟುಂಬ ಹೇಗಿದೆ, ಅವರ ಕಾಯಕ ಯೋಜನೆಗಳಿಗೆ ಏನೇನಿವೆ, ಕ್ರಿಕೆಟ್ಗೆ ಕುರಿತಾದಂತ ಎಲ್ಲ ಮಾಹಿತಿಗಳನ್ನ ಪಡ್ಕೊಳಕ್ ಪ್ರಯತ್ನ ಮಾಡ್ತೀನಿ ನಾನು. ಆಮೇಲೆ ಇನ್ಸ್ಟಂಟ್ ಆಗಿ ಬಂದೆ ನಾನು, ಲಾಸ್ಟ್ ಮೂಮೆಂಟ್ ಅನ್ಸುತ್ತೆ ನಿಮಗೆ. ತುಂಬಾ ಖುಷಿ ಆಯ್ತು. ಒಂದ್ ಸೆಕೆಂಡ್, ನಿಮ್ಮೆಲ್ಲಾ ಪ್ರಯತ್ನಗಳಿಗೆ all the best, all the best.
Thank you, thank you so much.